ಪ್ರೇಮ್ ಅವ್ರ ಹತ್ರ ಒಂದು ವಿಷಯ ಇದೆ, ಏನು ಅಂತಂದ್ರೆ ಅವರು ಬೆಳಗಿನ ಜಾವ ನಾಲ್ಕು ಗಂಟೆ ಆಗಲಿ ರಾತ್ರಿ ಹನ್ನೆರಡು ಗಂಟೆ ಆಗಲಿ, ಪುನೀತ್ ರಾಜ್ಕುಮಾರ್ ಅವ್ರದ್ದು ನಾನು ಬಿಂದಾಸ್ ಸಿನಿಮಾ ಬಂದೆ. ಬಿಂದಾಸ್ ಸಿನಿಮಾ ಆದ್ಮೇಲೆ ರಾಜ್ ಪಿಕ್ಚರ್ದಲ್ಲಿ ಕ್ಯಾರೆಕ್ಟರ್ ಮಾಡಿ.
ಕರೆಕ್ಟ್.
ಅಂದ್ರೆ ಅವರು ಕೂಡ ಪುನೀತ್ ರಾಜ್ಕುಮಾರ್ ಅವ್ರ ಹತ್ರ ಕಲಿಬೇಕು ಸರ್ ಕೆಲಸಗಳನ್ನ. ನಮ್ಗಿಂತ ಮುಂಚೆನೆ ಹೋಗಿ ಕುಂತ್ಬಿಟ್ಟವ್ರೆ ಇವ್ರಿಗೆ, ಪ್ರೇಮ್ ಅವ್ರಿಗೆ ನಮ್ಗಿಂತ ಮುಂಚೆನೆ ಬಂದು ಕುಂತ್ಬಿಟ್ಟವ್ರಲ್ಲಪ್ಪ ಇವರು. ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರು ಎಲ್ರನ್ನೂ ಕೂಡ ಹೆಂಗೆ ತಮ್ಮ ಪ್ರೀತಿನ ತಕ್ಕ ಪ್ರೀತಿನ ಕೊಟ್ಟು ಪ್ರೀತಿನ ಪಡ್ಕೊಂತಾರೆ ಅನ್ನೋದಕ್ಕೆ ಅದೇ ಸಾಕ್ಷಿ. ಗಾಂಧಿನಗರಕ್ಕೆ ಬಂದ ಮೇಲೆ ಆಗ್ಲೇ ಆಲ್ರೆಡಿ ಎಕ್ಸ್ಕ್ಯೂಸ್ ಮಿ ಹಾಡಿನ ಧ್ವನಿ ಮುದ್ರಣ ಪ್ರಾರಂಭ ಅಂತ ದೊಡ್ಡ ದೊಡ್ಡ ಪೋಸ್ಟರ್ ಹಾಕ್ಸಿದ್ರು. ಇಡೀ ಗಾಂಧಿನಗರನೇ ಇತ್ತು. ಅಲ್ಲಿ ಹೋಗ್ಬಿಟ್ಟು ನಾವು ಟೀ ಕುಡ್ಕೊಂಡು ಕೆಳಗಡೆ ಇಳಿತಾ ಇದೀವಿ. ಕರೆಕ್ಟಾಗಿ ಎನ್ ಎಂ ಸುರೇಶ್ ಮತ್ತೆ ಪ್ರೇಮು ಎಂಟ್ರಿ ಆದ್ರು. ಸರಗೊಂದು ಸರ್ ಆಫೀಸ್ ಪಕ್ಕದಲ್ಲೇ ಇದ್ದುದು ಆ ಟೀ ಅಂಗಡಿ.
ಗೊತ್ತಾಯ್ತು.
ಅದರಿಂದ ಎಫೆಕ್ಟ್ ಆಗಿದ್ದು ಇದೆ.
ಹ್ಮ್ ಹ್ಮ್ ಕರೆಕ್ಟ್, ವೆರಿ ಟ್ರೂ.
ದುಡ್ಡೇ ಮುಖ್ಯ ಅಲ್ಲ, ದುಡ್ಡು ಮುಖ್ಯ ಈ ತರ ಹೇಳ್ ಕಳಿಸ್ತಾ ಇದ್ದಾರೆ ಅಷ್ಟೇ. ಪ್ರೊಡ್ಯೂಸರ್ ಹೆಸರು ಹೇಳೋದು ಬೇಡ, ಬರೀ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ರಿ, ನಾನು ಹೇಳಿದಷ್ಟು ಬಂದಿಲ್ಲ ಅಂತ ಅಂದ್ಬಿಟ್ಟು ಅಂದಿದ್ದಕ್ಕೆ, ಏ ನನ್ನ ಹತ್ರನೇ ದುಡ್ಡು ಕೇಳ್ತೀಯ ನೀನು, ಯಾಕೆ ಮನೆ ಹತ್ರ ಬರ್ಬೇಕಾ?
ಹ್ಮ್
ಬದಲಾವಣೆ ಜಗದ ನಿಯಮ. ಹಳೆ ಇವರೆಲ್ಲ ಹಳಬ್ರಾಗ್ಬಿಟ್ಟವ್ರೆ ಅಂತ ಅಂದ್ಬಿಟ್ಟು ಅವ್ರ ಟ್ಯಾಲೆಂಟೇ ಇಲ್ಲ ಅಂತಲ್ಲ.
ಸಾಯಿ malavalli saikrishna ಅಂದ್ರೆ ನೂರಾರು ಸಿನಿಮಾ ಬರ್ದಿದ್ದೀರಿ, ಬಟ್ malavalli saikrishna ಅಂದ ತಕ್ಷಣ ಎಲ್ರಿಗೂ ನೆನಪಾಗೋದು excuse me, Jogi, ದೇವಿಲನ್ನು ಹೀಗೆ ಬರುತ್ತೆ.
Jogi, excuse me Jogi. ಹ್ಮ್ ಹ್ಮ್ ಹ್ಮ್
ಅಗೇನ್ ಅದು ಯಾಕಂದ್ರೆ ಪ್ರೇಮ್ ಅವರ ಜೊತೆಗಿನ ನಿಮ್ಮ ಏನ್ ಹೇಳ್ತೀವಿ ಒಡನಾಟ, ಕಾಂಬಿನೇಷನ್ ಜೆಲ್ ಆಗಿದ್ದು.
ಹ್ಮ್ ಹ್ಮ್ ಆ ಒಡನಾಟ ಮತ್ತೆ ಆ ಸಂಬಂಧ ಜಲ್ಲಾಗಿತ್ತು. ಹೌದು.
ಏನು ನಿಮ್ಮಿಬ್ಬರು ನಿಮ್ಮಿಬ್ಬರ ಮಧ್ಯೆ ಇಷ್ಟೊಂದು ಗಾಢವಾಗಿ ಒಂದು ಸಿನಿಮಾಗಳು ಹಿಂಗೆ ಒಟ್ಟೊಟ್ಟಿಗೆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಿದ್ದಕ್ಕೆ ಏನ್ ಕಾರಣ ಅಂತ, ಏನ್ ನಿಮ್ಮಿಬ್ಬರಲ್ಲಿ ಹೊಂದಾಣಿಕೆ ಯಾವ ವಿಷಯಕ್ಕಾಯ್ತು ಅಷ್ಟ್ರ ಮಟ್ಟಿಗೆ?
ಹೊಂದಾಣಿಕೆ ಅಂತ ಅನ್ನೋದು ಏನಿಲ್ಲ ಸರ್. ಅಂದ್ರೆ ಈಗ ನಾರ್ಮಲ್ ಆಗಿ ಹೇಳ್ಬೇಕು ಅಂತಂದ್ರೆ ಏನೇ ಎತ್ತೆಗೆ ಕಡೆನೇ ಹೋದ್ರು ನಮ್ದು ಇದು ದುಡ್ಡಿನ ವಿಷಯನೇ ತಾನು ಬರೋದು.
ಹ್ಮ್ ಹ್ಮ್
ಆದ್ರೆ ಎಕ್ಸ್ಕ್ಯೂಸ್ ಮೇಲಾಗ್ಲಿ ಜೋಗಿಲಾಗ್ಲಿ ಅದು ನಮ್ ತಲೆಗೆ ಬಂದಿರ್ಲಿಲ್ಲ.
ಹ್ಮ್
ದುಡ್ಡು ಗಿಡ್ಡು ಅನ್ನೋದೆಲ್ಲ ಇರ್ಲಿಲ್ಲ, ಕೆಲಸ ಒಂದು ಅಷ್ಟೇ.
ಓಕೆ.
ಪ್ರೇಮ್ ಅವ್ರ ಹತ್ರ ಒಂದು ವಿಷಯ ಇದೆ, ಏನು ಅಂತಂದ್ರೆ ಅವರು ಬೆಳಗಿನ ಜಾವ ನಾಲ್ಕು ಗಂಟೆ ಆಗ್ಲಿ ರಾತ್ರಿ ಹನ್ನೆರಡು ಗಂಟೆ ಆಗ್ಲಿ, ನಾಳೆ ಏನು ನಾಳೆ ಏನು ಮತ್ತೆ ಕತೆಗೆ ಏನ್ ಮಾಡ್ಬೇಕು, ಕತೆ ಮಾಡಿ ಏನ್ ಮಾಡ್ಬೇಕು ಅಂತ ಅನ್ನೋದು ಇದೆ ಅಂತದ್ದು. ಟೋಟಲ್ ನಮ್ಮ ಟೀಮು ಹಂಗೆ ಇತ್ತು, ಹುಮ್ಮಸ್ ಹಂಗೆ ಹಂಗೆ ಇತ್ತು.
ಹ್ಮ್
ಏನು ಅಂತಂದ್ರೆ ನಾವು ಸಿನಿಮಾ ಗೆಲ್ಬೇಕು, ಪ್ರತಿಯೊಂದು ಸಿನಿಮಾನು ಗೆಲ್ಬೇಕು, ಮಾಡ್ಬೇಕು ಅಂತ ಅನ್ನೋದಷ್ಟೇ. ಯಾರ್ದು ಸ್ವಾರ್ಥ ಇರಲಿಲ್ಲ, ಮತ್ತೆ ದುರಹಂಕಾರಗಳು ಅಹಂಕಾರಗಳು ನಾನತ್ವಗಳು ಯಾರ್ದು ಇರಲಿಲ್ಲ. ಈ ಇದ್ರಲ್ಲೇ ನಾವು ಬೆಳ್ಕೊಂಬಂದು ಪ್ರೇಮ್ ಅವ್ರ ಹತ್ರ ಪ್ರೇಮ ಕೆಲಸದಲ್ಲಿ ಮಾತ್ರ ಪ್ರೇಮ್ ಸಾರು ರಾಕ್ಷಸ ಸರ್, ತುಂಬಾ ರಾಕ್ಷಸ.
ಹ್ಮ್ ಹೌದು,
ರಾಗಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದೆ, ಆ ಸಿನಿಮಾಗೆ ನಾನು ಡೈಲಾಗ್ ಬರಲಿಲ್ಲ, ಸ್ವಲ್ಪ ಬೇರೆ ಕಡೆ ಬಿಸಿ ಇದ್ದಿದ್ದರಿಂದ.
ಹಾ ಗೊತ್ತಾಯ್ತು. ಹ್ಮ್
ಅಂದ್ರೆ ಎಷ್ಟು ಡೆಡಿಕೇಟು ಅಂತಂದ್ರೆ ಅವರು ಪ್ರೇಮ ಸ್ಪಾಟಲ್ಲಿ ಅದು ಏನೇ ಆಗ್ಬಿಡ್ಲಿ ಎಂತ ರಾಕ್ಷಸ ಸರ್, ಅದ್ರ ಮುಂದೆ ನಾನು ಇನ್ನೇನು ಹೇಳೋಕ್ಕಾಗಲ್ಲ.
ಹ್ಮ್
ಆಮೇಲೆ ಪುನೀತ್ ರಾಜ್ಕುಮಾರ್ ಅವ್ರದ್ದು ನಾನು ಬಿಂದಾಸ್ ಸಿನಿಮಾ ಬಂದೆ. ಬಿಂದಾಸ್ ಸಿನಿಮಾ ಆದ್ಮೇಲೆ ರಾಜ್ ಪಿಕ್ಚರ್ದಲ್ಲಿ ಕ್ಯಾರೆಕ್ಟರ್ ಮಾಡಿದ್ದು.
ಕರೆಕ್ಟ್.
ಎಷ್ಟು ಅವರು ಪುನೀತ್ ಅವ್ರದ್ದು ಒಂದೊಂದು ಸಾರ್ ನಿಜವಾಗ್ಲೂ. ಎಲ್ಲಿ ಮಡಿಕೇರಿಲಿ ರೂಮು, ಬೆಳಗಿನ ಜಾವ ಐದು ಗಂಟೆ ಐದುವರೆಗೆಲ್ಲ ಮಂತಲ್ ಪಟ್ಟಿಲಿ ಇರಬೇಕು.
ಹ್ಮ್
ಐದೂವರೆ ಆಗ್ತಿದ್ದಂಗೆ ಇದು ಬರುತ್ತಲ್ಲ ಸರ್ ಫಾಗರ್ಸ್, ಅದು ಕ್ಲೌಡ್ಸ್ ಅದು ಹೋಗ್ಬಿಡುತ್ತೆ.
ಹಾ ಹಾ
ನಾವು ಆರು ಗಂಟೆ ಒಳಗಡೆ ಶಾಟ್ ಇಡಲೇಬೇಕು ಅಂತ ಪ್ರೇಮ್ ಸರ್.
ಹ್ಮ್
ಅಂದರೆ ನಾವು ಆವತ್ತು ನಾವು ಹೋಗೋದು ಐದು ಕಾಲ ಆಗ್ಬಿಡ್ತು ಸರ್. ಪುನೀತ್ ರಾಜ್ಕುಮಾರ್ ಆಲ್ರೆಡಿ ಐದು ಗಂಟೆಗೆ ಹೋಗಿ ಕುಂತ್ಬಿಟ್ಟವ್ರೆ. ಅಂದರೆ ಅವರು ಕೂಡ ಪುನೀತ್ ರಾಜ್ಕುಮಾರ್ ಅವ್ರ ಹತ್ರ ಕಲಿಬೇಕು ಸರ್ ಕೆಲಸಗಳನ್ನ.
ಹ್ಮ್ ಹ್ಮ್
ನಮ್ಗಿಂತ ಮುಂಚೆನೆ ಹೋಗಿ ಕುಂತ್ಬಿಟ್ಟವ್ರೆ ಇವ್ರಿಗೆ ಪ್ರೇಮ್ ಅವ್ರಿಗೆ, ನಮ್ಗಿಂತ ಮುಂಚೆನೆ ಬಂದು ಕುಂತ್ಬಿಟ್ಟವ್ರಲ್ಲಪ್ಪ ಇವರು, ನಾವೇ ಬೇಗ ಬರ್ತೀವಿ ಅಂತ ಅನ್ಕೊಂಡ್ರೆ ಇವ್ರು ನಮ್ಗಿಂತ ಮುಂಚೆ ಬಂದು ಕುಂತ್ಬಿಟ್ಟ ಅಂದ್ರೆ ಅಷ್ಟೊಂದು ಪ್ರೀತಿ ಮತ್ತೆ ಅಷ್ಟೊಂದು ಡೆಡಿಕೇಟು ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರಿಗೆ.
ಹ್ಮ್
ನೈಟ್ ಅಲ್ಲಿ ದೊಡ್ಡದು ಜನರೇಟರ್ ತಗೊಂಡು ಹೋಗೋಕೆ ತುಂಬಾ ಲೇಟ್ ಆಗ್ಬಿಡುತ್ತೆ.
ಹ್ಮ್
ಅದಕ್ಕೆ ಏನ್ ಮಾಡೋಣ, ಚಿಕ್ಕ ಜನರೇಟರ್ನ ಇವಾಗಲೇ ಎಲ್ಲ ರೆಡಿ ಮಾಡಿ ಇಟ್ಬಿಡೋಣ, ಬೆಳಿಗ್ಗೆ ಬರ್ತಿದ್ದಂಗೆ ಲೈಟ್ಸ್ ಎಲ್ಲ ಆನು ಆನ್ ಮಾಡ್ಬಿಟ್ಟು ಸ್ಟಾರ್ಟ್ ಸ್ಟಾರ್ಟ್ ಮಾಡ್ಬಿಡ್ಬೇಕು ಅಂತ, ಆರು ಗಂಟೆ ಒಳಗಡೆ ಸ್ಟಾರ್ಟ್ ತೆಗಿಲೇಬೇಕು ಅಂತ ಯಾರು ನಮ್ಮ ಪ್ರೇಮ್ ಸರ್.
ಹ್ಮ್ ಹ್ಮ್ ಹ್ಮ್
ಹೋದ್ವು, ಎಲ್ಲ ಆಯ್ತು, ಪುನೀತ್ ಸಾರು ಎಲ್ಲ ಮೇಕಪ್ ಗಿಕಪ್ ಎಲ್ಲ ರೆಡಿ ಆಗ್ಬಿಟ್ರು.
ಹ್ಮ್
ಎಷ್ಟು ಐದೂವರೆ ಐದೂವರೆಗೆಲ್ಲ ರೆಡಿ ಆಗ್ಬಿಟ್ರು.
ಹ್ಮ್
ಅಲ್ಲಿ ಹೋದ್ರೆ ಜನ್ರೇಟರ್ ಆನ್ ಮಾಡ್ತೀವಿ, ಜನ್ರೇಟ್ರೇ ಆನ್ ಆಗ್ತಿಲ್ಲ. ಅದೇನು ಕೆಟ್ಟೋಗೈತೆ, ಅದೇನು ಏನು ಇವ್ರಿಗೆ ಒಂದು ಚೂರು ಹೆಚ್ಚು ಕಮ್ಮಿ ಆಗ್ಬಿಟ್ರು ಪ್ರೇಮ್ ಅವ್ರಿಗೆ ಮಾತ್ರ ತಡ್ಕೊಳ್ಳಲ್ಲ. ಅಲ್ಲಿರೋರ್ಗೆಲ್ಲ ಏನಾಗುತ್ತೆ ಅಂತ ಒಬ್ಬೊಬ್ರು ಒಂದೊಂದ್ ಕಡೆ ದಿಕ್ಕಾಪಾಲಾಗ್ಬಿಟ್ರು ಆ ಕೋಪ ಮತ್ತೆ ಆ ಇದನ್ನ ನೋಡಿ.
ಹ್ಮ್ ಹ್ಮ್
ಆಮೇಲೆ ಪುನೀತ್ ರಾಜ್ಕುಮಾರ್ ಅವರು ಎಷ್ಟು ತಿಳಿ ಮಾಡಿದ್ರು ಅಂತಂದ್ರೆ, ಈ ಬಿಡ್ರಿ ಏನು ಇವತ್ತು ಆಗ್ಲಿಲ್ಲ ಅಂತಂದ್ರೆ ನಾಳೆ ತೆಗಿಯೋಣ ಬಿಡಿ, ಇದೇ ಟೈಮಿಗೆ ಬರೋಣ ಅದ್ರಲ್ಲೇನು ಅಂತ ಅಂದ್ಬಿಟ್ಟು ಅಲ್ಲಿರೋ ಯಾರಿಗೂ ಏನು ರೇಗಬೇಡಿ, ಕೆಲಸ ನಂಗೆ ಮಾಡಿಸ್ಕೊಳ್ಳಿ. ಅಲ್ಲ ಅಣ್ಣ, ನೀವು ನೀವು ಇಷ್ಟು ಬೇಗ ಬಂದಿದ್ದೀರಿ, ಇದನ್ನೆಲ್ಲ ನೋಡ್ಕೊಬೇಕಲ್ಲ ಸರಿಯಾಗಿ. ಈಗ ನೋಡಿ ಎಷ್ಟು ವೇಸ್ಟ್ ಆಯ್ತು ನಮ್ಗೆಲ್ಲ ಅನ್ನೋ ಥರ.
ಹ್ಮ್
ವೇಸ್ಟ್ ಅನ್ನೋಕ್ಕಿಂತ ಆ ಟೈಮು ಹೋಯ್ತಲ್ಲ ಅಂತ ಅನ್ನೋದು ಫೀಲ್.
ಟೈಮ್ ಹೋಯ್ತಲ್ಲ. ಹ್ಮ್
ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರು ಎಲ್ರನ್ನೂ ಕೂಡ ಹೆಂಗೆ ತಮ್ಮ ಪ್ರೀತಿನ ತಕ್ಕ ಪ್ರೀತಿನ ಕೊಟ್ಟು ಪ್ರೀತಿನ ಪಡ್ಕೊಂತಾರೆ ಅನ್ನೋದಕ್ಕೆ ಅದೇ ಸಾಕ್ಷಿ.
ಹ್ಮ್
ಅಲ್ಲಿದ್ದ ಅಲ್ಲಿ ಆ ಕೋಪದ ವಾತಾವರಣನ ತಿಳಿ ಮಾಡಿದ್ರು, ಅದೊಂದು.
ಹ್ಮ್
ಆಮೇಲೆ ಯಾಕಂದ್ರೆ ಜೊತೆ ಡ್ಯಾನ್ಸ್ ಬೇರೆ ಮಾಡ್ಬೇಕಲ್ಲ, ಅಣ್ಣ ನೀವೇನ ಅಣ್ಣ ನಿಮ್ಮನ್ನ ಎರಡು ನಕ್ಷತ್ರ ಆಗ್ಲಿ ವಸಂತ ಗೀತ ಅಲ್ಲಿಂದ ನೀವು ಡ್ಯಾನ್ಸ್ ಮಾಡ್ಕೊಂಡ್ ಬಂದವರು, ನಿಮ್ ಜೊತೆ ನಾವ್ ಹೆಂಗಣ್ಣ ಡ್ಯಾನ್ಸ್ ಮಾಡಕ್ ಆಯ್ತದ, ನಮ್ಮ ಕೈಲಿ ಆಯ್ತಾ ಇಲ್ಲ ಅಣ್ಣ ಅಂತ. ಏಯ್ ಬನ್ರಿ ಸುಮ್ನೆ ನಿಂತ್ಕೊಳ್ರಿ ಅಂದ್ಬಿಟ್ಟು ತಲೆ ತಲೆ ಮೇಲೆ ಹೊಡೆಯೋರು ಅಂತ ಪ್ರೀತಿ ಮೇಲೆ ಹೊಡೆದು ಎಲ್ಲ ಹತ್ರ ಕರ್ಕೊಂಡು ಮಾಡ್ಸಿದ್ರು.
ಹಾ ಅದೇ ಹಾ
ಐವತ್ತು ನೋಡಿ ಆ ಶಾರ್ಟಲ್ಲಿ ಅವರು ಅವ್ರು ಅಷ್ಟು ನಮ್ಗೆ ಸಪೋರ್ಟಿವ್ ಮಾಡಿದ್ದಕ್ಕೆ ಅವ್ರ ಜೊತೆಲಿ ಡ್ಯಾನ್ಸ್ ಮಾಡಕ್ ಸಾಧ್ಯ ಆಗಿದ್ದು, ಕುಣಿಯಕ್ ಸಾಧ್ಯ ಆಗಿದ್ದು.
ನೀವು ಪ್ರೇಮ್ ಅವ್ರ ಜೊತೆ ಬಂದಿದ್ದು ಎಕ್ಸ್ಕ್ಯೂಸ್ ಮಿ ಸಿನಿಮಾಗೆ ಫಸ್ಟ್ ಫಸ್ಟ್ ಎಂಟ್ರಿ.
ಹೌದು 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 ಹೌದು.
ಪ್ರೇಮ್ ಅವ್ರನ್ನ ಎಲ್ಲಿ ನೀವು ಭೇಟಿ ಮಾಡಿದ್ದೆ ಆಕ್ಚುಲಿ? ಅಂದ್ರೆ ನೀವು ಸಿನಿಮಾದಲ್ಲಿ ಇದ್ರಿ, ಬಟ್ ಪ್ರೇಮ್ ಅವರು ನಿಮ್ಮನ್ನು ನೋಡಿದ್ದೆಲ್ಲಿ ಅಥವಾ ನಿಮ್ಮ ಭೇಟಿ ಎಲ್ಲಿ?
ನನ್ನ ಭೇಟಿ, ನನ್ನ ಪ್ರೇಮ ಅವ್ರ ಭೇಟಿ ಬಂದು ಇಲ್ಲಿ ಚಾಮುಂಡೇಶ್ವರಿ ಸ್ಟುಡಿಯೋಲಿ ಕಲರ್ಸ್ ಅಲ್ಲಿ ನಾವು ಸಾಂಗ್ ಬರ್ದಿದ್ದು ಒಂದು ಗುರುಕಿರಣ್ ಕೈಲಿ ವಾಯ್ಸು ಮಿಕ್ಸ್ ಮಾಡಿಸ್ಬೇಕಾಯ್ತು, ಚಿಂದಿ ಚಿಂದಿ ಜೀನ್ಸು ಅವ್ರು ಹಾಡಕ್ ಬಂದಿದ್ರು.
ಓಕೆ. ಹ್ಮ್ ಹ್ಮ್ ಹಾ ಚಿಂದಿ ಚಿಂದಿ ಜೀನ್ಸು. ಹ್ಮ್
ಆವಾಗ ಇವ್ರದ್ದು ಕರಿಯ ಮಾತಾಡು ಸಾಕು ಮೌನ ಬಿಸಾಕು ಎಡಿಟಿಂಗ್ ನಡೀತಾ ಇತ್ತು ಅಲ್ಲಿ.
ಓಕೆ ಓಕೆ ಪ್ಯಾರಲಲ್ಲಿ ಆ ಸಿನಿಮಾ.
ಹಾ, ಚಾಮುಂಡೇಶ್ವರಿಯಲ್ಲಿ ಅಲ್ಲೇ ನಡೀತಾ ಇತ್ತು.
ಹ್ಮ್ ಹ್ಮ್
ಆವಾಗ ನಮ್ಮ cinema colour cinema director P C Ramesh ಅಂತ ಅವರು ಇವ್ರು ಪರಿಚಯ ಮಾಡಿಸ್ಕೊಟ್ರು ನಮಗೆ, ಯಾರಿಗೆ ಪ್ರೇಮ್ ಅವರು.
ಹ್ಮ್
ಇದು ನಮ್ಮ ಇವನ ಮಳವಳ್ಳಿ ಅವನು ಇವನು ಆ ಡೈಲಾಗ್ ಎಲ್ಲ ಬರ್ದವ್ನು ಈ ಸಿನಿಮಾಗೆ, ಸಾಂಗು ಬರ್ದವ್ನೆ ಅಂತ ಅಂದ್ಬಿಟ್ಟಿದ್ರು. ಆವಾಗ ಏನೋ ಆ ಬಿಸಿಲಿ ಇದ್ದಿದ್ರು ಆ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟಿದ್ರು ಅವ್ರಷ್ಟೇ, ಅಷ್ಟೇ ಪರಿಚಯ ಇದ್ದಿದ್ದು.
ಹಾ ಹ್ಮ್ ಹ್ಮ್
ನಮ್ದು ಕಲರ್ಸ್ ನಡೀತಿದ್ರು, ಅವ್ರ ಕರಿಯ ನಡೀತಿತ್ತು ಅಷ್ಟೇ ಹೋದ್ರು.
ಹ್ಮ್ ಹ್ಮ್
ಅದಾದ್ಮೇಲೆ ಕಲರ್ ಸಿನಿಮಾ ಬರ್ದಾದ್ಮೇಲೆ ಗಡಿಬಿಡಿ ಬ್ರದರ್ಸ್ ಅಂತಾನು ಬರ್ದೆ ಒಂದು, ಹ್ಮ್ ಅದು ಎರಡನೇ ಸಿನಿಮಾ.
ಹ್ಮ್
ಅದಾದ್ಮೇಲೆ thanks ಅಂತ ಬರ್ದೆ, ಜಗದೀಶ್ ಕೊಪ್ಪ ಡೈರೆಕ್ಟ್ರು.
ಹ್ಮ್ ಹ್ಮ್
ಅದನ್ನ ಅದನ್ನ ಇತ್ತೀಚೆಗೆ ಹೋದ ವರ್ಷನೇ ಅದರಿಂದ ವರ್ಷನೂ ಅದು ಕಾಲೇಜ್ ಕಾಲೇಜ್ ಅಂತ ಬಿಟ್ರು.
ಹ್ಮ್ ಕರೆಕ್ಟ್.
ಅದು ಏನು ವರ್ಕೌಟ್ ಆಗಲಿಲ್ಲ. ಆ ಥರ್ಡ್ ಸಿನಿಮಾ ಆದಮೇಲೆ ಅದೆಲ್ಲ ಡೈಲಾಗ್ ಎಲ್ಲ ಬರ್ದಾದ್ಮೇಲೆ ಅಷ್ಟೊತ್ತಿಗೆ ನಮ್ಗೆ ಈಗಾಗಲೇ ಮದುವೆ ಆಗಿತ್ತು.
ಹ್ಮ್ ಹ್ಮ್.
ಸರಿ, ನಂದು ಜೆ ಪಿ ನಗರದಲ್ಲಿದ್ದೆ ನಾನು, ಡೈಲಿ ಬಸ್ಸಲ್ಲಿ ಓಡಾಡ್ಬೇಕಾಯ್ತು ಆಗ.
ಹ್ಮ್ ಹ್ಮ್
ಆಗ ನಮ್ಮ ಸತ್ಯ ಇನ್ ಲವ್ ಡೈರೆಕ್ಟರ್ ಲೋಕಿ ಇದ್ದಾರಲ್ಲ, ಗಡಿ ಬಿಡಿ ಬ್ರದರ್ಸು ಮತ್ತು ಕಲರ್ಸ್ಗೆ ಅವರೇ ಕೋ ಡೈರೆಕ್ಟ್ರು.
ಹ್ಮ್ ರಾಘವ್
ಅವರು ನಾವು ಜೊತೆಲಿ ಬಸ್ಸಲ್ಲಿ ಹೋದರೆ ನಾವು ಅವ್ರು ಅಲ್ಲಿವರೆಗೂ ಹೋಗ್ತಾಯಿದ್ರು, ನಾನು ಹಂಗಿಂದ ಹಂಗೆ ಜೆ ಪಿ ನಗರಕ್ಕೆ ಹೋಗ್ಬಿಡ್ತಿದ್ದೆ. ನಮ್ದು ಈ ಥರ ಇದ್ದಿದ್ರಿಂದ ಒಂದು ದಿವಸ ಗಾಂಧಿನಗರಕ್ಕೆ ಬಂದರು. ಗಾಂಧಿನಗರಕ್ಕೆ ಬಂದ ಮೇಲೆ ಆಗಲೇ ಆಲ್ರೆಡಿ ಎಕ್ಸ್ಕ್ಯೂಸ್ ಮೀ ಹಾಡಿನ ಧ್ವನಿ ಮುದ್ರಣ ಪ್ರಾರಂಭ ಅಂತ ದೊಡ್ಡ ದೊಡ್ಡ ಪೋಸ್ಟಲ್ಲಿ ಹಾಕ್ಸಿದ್ರು. ಇಡೀ ಗಾಂಧಿನಗರನೇ ಇತ್ತು.
ಸಾಂಗ್ ರೆಕಾರ್ಡಿಂಗ್.
ಹೌದು, ಸಾಂಗ್ ರೆಕಾರ್ಡಿಂಗ್ ಆ ರೇಂಜಲ್ಲಿ ಇತ್ತು.
ಹ್ಮ್ ಹ್ಮ್
ನಾವು ನೋಡ್ಕೊಂಡು ನೋಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ವು. ಸರಿ, ನಾನು ಇನ್ನೇನು ಓಡ್ತೀನಿ ಮನೆಗೆ ಅಂತ ಅಂದ್ಬಿಟ್ಟು ನಾನು ಮನೆಗೆ ಓಡ್ತಾ ಇದ್ದೆ.
ಹ್ಮ್
ಬನ್ರಿ ಒಂದೇ ಒಂದು ಟೀ ಕುಡ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಹೋದ್ವು. ಅಲ್ಲಿ ಹೋಗ್ಬಿಟ್ಟು ನಾವು ಟೀ ಕುಡ್ಕೊಂಡು ಕೆಳಗಡೆ ಇಳಿತಾ ಇದ್ವಿ. ಕರೆಕ್ಟಾಗಿ ಎನ್ ಎಂ ಸುರೇಶು ಮತ್ತು ಪ್ರೇಮು ಎಂಟ್ರಿ ಆದ್ರು. ಸಾರಾಗೊಂದು ಸಾರ್ ಆಫೀಸ್ ಪಕ್ಕದಲ್ಲೇ ಇದ್ದುದು ಆ ಟೀ ಅಂಗಡಿ.
ಗೊತ್ತಾಯ್ತು.
ಬಂದರು, ಆಮೇಲೆ ಕೆಳಗಡೆ ಬಂದರು ಇವರು ಲೋಕಿ ಅವರು ಮತ್ತು ನಮ್ಮ ಪ್ರೇಮ್ ಅವರು. ಆವಾಗ ಅವ್ರ ಅಸಿಸ್ಟೆಂಟ್ ಡೈರೆಕ್ಟರ್ಗಳಾಗಿದ್ದಾಗೆಲ್ಲ ಫ್ರೆಂಡ್ಸ್ಗಳು ಬಂದು ಹಂಗೆ ನಿಂತರು. ನಿಂತ ಮೇಲೆ ನೋಡ್ರಿ ಲೋಕಿ ಅವ್ರು ಹೇಳಿದ್ರು, ನೋಡ್ರಿ ನಮ್ಮ ಹುಡುಗ ಇವನು ಎರಡು ಸಿನಿಮಾ ಬರ್ದವನು, ಮೂರು ಸಿನಿಮಾ ಬರ್ದವನು ಆಲ್ರೆಡಿ, ಡೈಲಾಗು ಸಾಂಗ್ ಎಲ್ಲ ಬರೀತಾನೆ, ಬೇಕಾದ್ರೆ ಬರ್ಸ್ಕೊಳ್ಳಿ ಅಂತ. ಹಂಗಂದ ತಕ್ಷಣ ಪ್ರೇಮ್ ಅವರು ಯಾವ ಊರು ಅಂತಂದ್ರು.
ಹ್ಮ್
ಮಳವಳ್ಳಿ ಸರ್. ಮಳವಳ್ಳಿ ಅಂದ ತಕ್ಷಣ ಅವ್ರಿಗೂ ಖುಷಿ ಆಯ್ತು, ಯಾಕಂದ್ರೆ ಒಂದೇ ಊರಲ್ವಾ, ಹಾಂ, ಅದು ಬೆಸರಳ್ಳಿ ಆದ್ರೂ ನಮ್ಮ ಮಂಡ್ಯ ಜಿಲ್ಲೆ ಅನ್ನೋದು ಒಂದು ಫೀಲ್.
ಹ್ಮ್ ಅವರು ಅಲ್ಲಿ ಹಾ ಮಂಡ್ಯ ಜಿಲ್ಲೆ.
ಸರಿ, ನಾಳೆ ಒಂದು ಕೆಲಸ ಮಾಡ್ರಿ, ಆ ಫೋನ್ ನಂಬರ್ ಕೊಡ್ರಿ ಅಂತಂದ್ರೆ ಅವಾಗೆಲ್ಲ ಫೋನ್ ನಂಬರು ಏನೂ ಇರಲಿಲ್ಲ ನಾವು.
ಕರೆಕ್ಟ್.
ಸರಿ, ಒಂದು ಕೆಲಸ ಮಾಡಿ, ನಾಳೆ ಇದೇ ಟೈಮಿಗೆ ಬನ್ನಿ, ನಮ್ಮವರೊಬ್ರು ಬರ್ತಾರೆ, ನಿಮ್ಗೆ ಅಡ್ರೆಸ್ ಎಲ್ಲ ಕೊಡ್ತಾರೆ, ಅಲ್ಲಿಗೆ ಬಂದು ಡೈಲಾಗ್ ಬರೀರಿ, ಸಾಂಗ್ ಆಲ್ರೆಡಿ ನಾಗೇಂದ್ರ ಪ್ರಸಾದ್ ಬರಿತಾ ಇದ್ದಾರಲ್ಲ, ನಿಮಗೂ ಗೊತ್ತಲ್ಲ ಅಂತ ಅಂದ್ಬಿಟ್ಟು ಅಂದ್ರು. ಅಲ್ಲಿಂದ ಎಕ್ಸ್ಕ್ಯೂಸ್ ಮೀಯಿಂದ ನನ್ನ ಪ್ರೇಮ್ ಅವರ ಜರ್ನಿ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್ ಹೇಗೆ ಹೇಗೆ ಬರೆಸ್ತಿದ್ರು ನೀವು ಫಸ್ಟ್ ಟೈಮ್ ಅವ್ರ ಭೇಟಿ?
ಹಾಂ, ಫಸ್ಟ್ ಟೈಮ್.
ಅವ್ರು ಬರೆಸೋ ಶೈಲಿ ಹೇಗಿತ್ತು?
ಬ ಬ
ಫಸ್ಟ್ ಜೋಗಿ ಬಂದಾಗ ಆಲ್ರೆಡಿ ನಿಮಗೆ ಅನುಭವ ಇತ್ತು, ಬಟ್ ಎಕ್ಸ್ಕ್ಯೂಸ್ ಮೇಲೆ ಹೇಗೆ?
ಹ್ಞೂ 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 ಎಕ್ಸ್ ಅವರು ತುಂಬ ಸ್ವತಂತ್ರ ಕೊಡ್ತಾರೆ ಸರ್, ಆರ್ಟಿಸ್ಟ್ಗಾಗಲಿ ರೈಟರ್ಗಾಗಲಿ ತುಂಬ ಸ್ವತಂತ್ರ ಕೊಡ್ತಾರೆ.
ಹ್ಮ್
ಇದು ಈ ಸೀನು, ಈ ಸೀನಿಗೆ ನೀನೇನು ಬರೀತೀಯ ಬರೀ, ಬರ್ದ್ಬಿಟ್ಟು ನನ್ಗೆ ಹೇಳು, ನಾನು ಹೇಳ್ತೀನಿ, ಏನಾದ್ರು ಕರೆಕ್ಷನ್ಸ್ ಇದ್ದರೆ ಹೇಳ್ತೀನಿ.
ಹ್ಮ್ ಹ್ಮ್
ಸರ್, ಅವ್ರದ್ದು ಕತೆ ಹೇಳೋ ಸ್ಟೈಲ್ ಒಂಥರ ತುಂಬ ಚೆನ್ನಾಗಿರುತ್ತೆ.
ಹ್ಮ್
ಆಗ ಎಕ್ಸ್ಕ್ಯೂಸ್ ಮೀಗೆ ಆಲ್ರೆಡಿ ಸಾಂಗ್ಗಳೆಲ್ಲ ರೆಕಾರ್ಡ್ ಮಾಡಿಬಿಟ್ಟಿದ್ರಲ್ಲ, ನನಗೆ ಸೀನ್ ಬೈ ಸೀನ್ ಹೇಳ್ತಿದ್ದಂಗೆ ಆ ಜಾಗದಲ್ಲಿ ಈ ಸಾಂಗ್ ಬರುತ್ತೆ, ಈ ಜಾಗದಲ್ಲಿ ಆ ಸಾಂಗ್ ಬರುತ್ತೆ ಅಂತ ಕತೆ ಹೇಳ್ಕೊಂಡು ಹೇಳ್ಕೊಂಡು ಹೋಗೋರು. ಆ ಟೈಮಲ್ಲಿ ನನಗೆ ಎಕ್ಸ್ಕ್ಯೂಸ್ ಮೀಗೆ ಕರೆಕ್ಟಾಗಿ ಈ ಕಡೆ ವಿಲೇಜ್ ಸ್ಲಾಂಗು ಫ್ಲಾಶ್ ಬ್ಯಾಕಲ್ಲಿ ಮಾತ್ರ ಯೂಸ್ ಮಾಡಬೇಕು, ಮತ್ತು ಮಾಮೂಲಿ ನಾರ್ಮಲ್ ಸ್ಲಾಂಗು ಯೂಸ್ ಮಾಡಿ ನನಗೊಂದು ಚಾಲೆಂಜಿಂಗ್ ಆಗೇ ಇತ್ತು.
ಕರೆಕ್ಟ್. ಹ್ಮ್
ಬರೆದ ಪ್ರತಿಯೊಂದು ಸೀನು ಬರೆಯೋದು, ಡೈಲಾಗ್ ರೀಡಿಂಗ್ ಕೊಡೋದು. ಆ ಇರಲಿ ಇರಲಿ ಇಲ್ಲ ಎಲ್ಲೂ ಕರೆಕ್ಷನ್ ಹೇಳ್ಕೊಳ್ತೇನೆ ಫಸ್ಟು. ಮತ್ತೆ ಅವರ ಮನಸ್ಸಿನ ಅವ್ರ ಮನಸ್ಸೊಳಗೆ ನಾನು ನುಗ್ದೆ, ನನಗೆ ಏನೇನು ಬೇಕು ಅಂತ ಅಂದ್ಬಿಟ್ಟು ನಾ ಅವ್ರು ಏನೇನು ಬೇಕು ಅಂತ ಅನ್ನೋದು ನನಗೆ ಗೊತ್ತಾಗ್ತಿತ್ತು. ಅದೇ ಥರ ಬರಿತಾ ಇದ್ದೆ. ಬರೆದ್ಮೇಲೆ ತುಂಬಾನೇ ಖುಷಿ ಆದ್ರು. ಕೆಲವೊಂದು ಡೈಲಾಗ್ಗಳೆಲ್ಲ ಸ್ಪಾಟಲ್ಲೇ ನಗ್ತಾಯಿದ್ರು, ಇದೇ ಥರ ಬೇಕು ಅಂತ ಅಂದ್ಬಿಟ್ಟು. ಆದರೆ ಒಂದು ಕಂಡೀಷನ್ ಹಾಕಿದ್ರು ಅವರು, ನೋಡಿ ನನ್ನ ಸಿನಿಮಾದಲ್ಲಿ ನೀವು ಡೈಲಾಗ್ ಬರಿತಾ ಇದ್ದೀರಿ ಇಲ್ಲ ಅಂತಲ್ಲ, ಆದರೆ ನಂದೊಂದು ಇದಿದೆ, ನೀವು ಶೂಟಿಂಗ್ ಸ್ಪಾಟಿಗೆ ಬರಲೇಬೇಕಾಗುತ್ತೆ ಅಂತಂದು. ನಂಗೆ ಅದೇ ಬೇಕಾಗಿತ್ತಲ್ವ, ಶೂಟಿಂಗ್ ಸ್ಪಾಟಲ್ಲಿ ಇದ್ದರೆ ಇನ್ನೂ ಏನಾದ್ರು ಕೆಲಸ ಕಲಿಬೋದು ಅಂತ ಅಂದ್ಬಿಟ್ಟು ಆವಾಗ ಎಕ್ಸ್ಕ್ಯೂಸ್ ಮೀಲಿ ಶೂಟಿಂಗ್ ಸ್ಪಾಟಲ್ಲಿ ಹೋಗಿ ಜೊತೆಗೆ ಡೈಲಾಗು ಬರೆದಿದ್ದು ಒಂದು ತುಂಬ ಎಕ್ಸ್ಪೀರಿಯನ್ಸ್ ಆಯಿತು. Shooting experience, shooting spot experience ಇದೆಯಲ್ಲ. ಆದರೆ ಇವರು ಆರ್ಟಿಸ್ಟ್ಗಳು ಬರಲಿ ಬರದೇ ಇರಲಿ, ಎಲ್ಲ ಇಡೀ ನಮ್ಮ ಡೈರೆಕ್ಷನ್ ಟೀಮು ಆರು ಗಂಟೆಗೆಲ್ಲ ಲೊಕೇಶನಲ್ಲಿ ಇರ್ತಾ ಇತ್ತು ಸರ್.
ಹ್ಮ್.
ಆ ರೇಂಜ್ಗೆ ಮಾಡ್ತಿದ್ರು.
ಅವಾಗೆಲ್ಲ ಡೈಲಾಗ್ ರೈಟರ್ ಶೂಟಿಂಗ್ ಸೆಟ್ಟಲ್ಲಿ ಇರೋದು ಇರಲೇಬೇಕಿತ್ತು. ಅವಾಗ ಕಾಮನ್ ಆಗಿ ಹಂಗೆ ಇತ್ತು.
ಹಾ
ನಾನು ಬಹಳಷ್ಟು ಜನ ಡೈರೆಕ್ಟರ್ ಕೇಳಿದ್ದೀನಿ.
ಹಾ ಹಾ
ಇವಾಗೆಲ್ಲ ಬೇರೆ ಥರ ಆಗಿದೆ. ಅವಾಗೆಲ್ಲ ಡೈಲಾಗ್ ರೈಟರ್ಗಳು ಶೂಟಿಂಗ್ ಸೆಟ್ಟಲ್ಲಿ ಸ್ಪಾಟಲ್ಲಿ ಇರಬೇಕಿತ್ತು, ಕರೆಕ್ಷನ್ಸ್ಗಳಿದ್ರೆ ಆ ಥರದ ಪದ್ಧತಿ ಇತ್ತು ಅಂತ ನನಗೆ ಗೊತ್ತಿದೆ.
ಹೌದು ಹೌದಾ?
ನಾನು ಬಹಳ ಜನರ ಜೊತೆ ಮಾತಾಡಿದಾಗ ಹಂಗೆ.
ನನಗೆ ಗೊತ್ತಿಲ್ಲ, ಬಟ್ಟು ನಾನು ಇಲ್ಲಿ ರೂಮಲ್ಲಿ ಡೈಲಾಗ್ ಬರ್ದು ಮುಗಿದು ಕೊಟ್ಮೇಲೆ ಅವ್ರು ಶೂಟಿಂಗ್ ಮಾಡ್ಕೊಂತಾರೆ ಅನ್ನೋದು ಮಾತ್ರ ಗೊತ್ತಿತ್ತು.
ಹ್ಮ್.
ಆದರೆ ಸ್ಪಾಟ್ ಸ್ಪಾಟಲ್ಲಿ ನನ್ನ ಹತ್ರ ಇಟ್ಕೊಂಡವ್ರು ಇವರೇ, ಪ್ರೇಮ್ ಅವ್ರೆ. ಹ್ಮ್ ಹ್ಮ್
ಹೌದಾ? ಗಾಂಧಿನಗರದಲ್ಲಿ ಒಂದು ಸುದ್ದಿ ಆಗ್ಬಿಟ್ಟಿತ್ತು, ಆ malavalli saikrishna ಅವರು ಜಾಸ್ತಿ ಸಂಭಾವನೆ ಕೇಳ್ತಾರೆ ಅಂತ. ಈ ತರದ್ದು ಬಹಳಷ್ಟು ಜನ ಹೇಳೋದನ್ನ ನಾನು ನೋಡಿದೀನಿ, ಕಲಾವಿದರು ಅವರೆಲ್ಲ.
ಹ್ಮ್
ಅವರು ಅವ್ರನ್ನ ಕೇಳಕ್ಕಾಗಲ್ಲ, ಡಿಮ್ಯಾಂಡ್ ಜಾಸ್ತಿ, ಪೇಮೆಂಟ್ ಜಾಸ್ತಿ.
ಹ್ಮ್ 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 ಹ್ಮ್
ಸೊ ಹಿಂಗೆ ಒಂಥರ ಸುದ್ದಿಗಳು ಹಬ್ಬೋದು. ಅವಾಗ ಭಾರಿ ಕಾಮನ್ ಆಗಿತ್ತು, ಅವಾಗ ಹಂಗಿತ್ತು.
ಹೌದು. ಹ್ಮ್
ಅದರಿಂದ ನಿಮ್ಗೆ ಏನಾರು ಎಫೆಕ್ಟ್ ಆಯ್ತಾ?
ಅದರಿಂದ ಎಫೆಕ್ಟ್ ಆಗಿದ್ದು ಇದೆ.
ಹ್ಮ್
ಆದ್ರೆ ಸಾಯಿ ಕೈಲಿ ಬರ್ಸ್ಬೇಕು ಅಂತ ಅನ್ಕೊಂಡಿರೋರು ನನ್ನ ಹತ್ರನೇ ಬಂದು ಬರ್ಸ್ತಾ ಇದ್ರು, ಅದಂತೂ ಸತ್ಯ.
ಹ್ಮ್ ಹ್ಮ್ ಓಕೆ.
ಮಧ್ಯದಲ್ಲಿ ಹೊಸಬ್ರು ಕೂಡ ಧೈರ್ಯ ಮಾಡಿ ಬಂದು ಕೇಳಿದಾಗ ನಾನು ಇಲ್ಲ ಅಂತ ಅಂದ್ಬಿಟ್ಟು ನಾನು ಯಾರಿಗೂ ಸಂಭಾವನೆನೇ ಬೇ ದುಡ್ಡೇ ಮುಖ್ಯ ಅಲ್ಲ, ದುಡ್ಡು ಮುಖ್ಯ ಈ ತರ ಹೇಳ್ ಕಳಿಸ್ತಾ ಇದ್ದೆ ಅಷ್ಟೇ.
ಹ್ಮ್. Correct, very true. ಹ್ಮ್ ಹ್ಮ್
ಈ ಥರದ್ದೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ನನಗೆ ಏನು ಅಂತಂದ್ರೆ Sai is a good man.
ಹ್ಮ್
ಅಂದ್ರೆ ನಾನು ಎಲ್ಲೂ ಜಗಳ ಆಡಕ್ ಹೋಗಿಲ್ಲ ಅಂತ. ಅಂದ್ರೆ ಕೆಲವೊಂದು ಇನ್ಸಿಡೆಂಟ್ಗಳು ನಡೆದಿದೆ, ಇಲ್ಲ ಅಂತಲ್ಲ.
ಹ್ಮ್
ಒಬ್ರು ಡೈರೆಕ್ಟರ್ ಅದು ಪ್ರೊಡ್ಯೂಸರ್ ಹೆಸರು ಹೇಳೋದು ಬೇಡ, ಡೈಲಾಗ್ ಎಲ್ಲ ಬರ್ಸ್ಕೊಂಡ್ರು.
ಹ್ಮ್
ಹತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ರು ಅವಾಗ.
ಹ್ಮ್ ಓಕೆ.
ಎಲ್ಲ ಡೈಲಾಗ್ ಎಲ್ಲ ಬರೆದು ರೀಡಿಂಗು ಕೊಟ್ಟಾಗೋಯ್ತು, ಓಕೆನೂ ಆಗೋಯ್ತು. ಆಮೇಲೆ ಅಣ್ಣ ಎಲ್ಲಿ ಬರೀ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ರಿ, ನಾನು ಹೇಳಿದಷ್ಟು ಬಂದಿಲ್ಲ ಅಂತ ಅಂದ್ಬಿಟ್ಟು ಅಂದಿದ್ದಕ್ಕೆ, ಏ ನನ್ನ ಹತ್ರನೇ ದುಡ್ಡು ಕೇಳ್ತೀಯ ನೀನು, ಯಾಕೆ ಮನೆ ಹತ್ರ ಬರ್ಬೇಕಾ ಅಂತ ಅಂದ್ಬಿಟ್ಟು ಸು ಆವಾಜ್ ಆಗೋಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್
ಆವಾಗಲೂ ಕೂಡ ನಾನು ಗಲಾಟೆ ಮಾಡಕ್ ಹೋಗ್ಲಿಲ್ಲ, ಒಂದೇ ಮಾತು ಹೇಳ್ಬಿಟ್ಟು ಬಂದೆ, ಬೇರೆ ಥರ ಇಂಡೈರೆಕ್ಟಾಗಿ ಹೇಳ್ಬಿಟ್ಟು ಬಂದೆ.
ಹ್ಮ್
ಅಣ್ಣ ನನಗೆ ಮೂರು ಜನ ಅಣ್ಣಂದ್ರು, ನೀನು ನಾಲ್ಕನೇವನು ಕೊಟ್ಟೆ ಅಂತ ತಿಳ್ಕೊಂತೀನಿ ಬಿಡೋಣ, ನೀವು ಕೊಡದೇ ಇದ್ರು ಚಿಂತೆ ಇಲ್ಲ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟೆ.
ಹ್ಮ್
ಅವ್ರಿಗೆ ಸುಮಾರು ಹೊತ್ತಾದ್ಮೇಲೆ, ಎಷ್ಟೋ ಹೊತ್ತಾದ್ಮೇಲೆ ಸ್ಟ್ರೈಕ್ ಆಗಿದೆ, ನಾಲ್ಕನೇ ಅಣ್ಣ ಅಂತಂದ್ರೆ ಬೇರೆ ಥರ ಅರ್ಥ ಅದು ಅಂತ ಅರ್ಥ.
ಹಾ ಹ್ಮ್
ಹಾ, ಅರ್ಥ ಆಯ್ತಾ? ಅಲ್ಲಿ ನನಗೆ ನೀನು ಬೇರೆ ಥರನೇ ಮಾತಾಡ್ತಿದ್ಯಾ ಅಂತಂದು.
ಹ್ಮ್
ಸರಿ ಅಣ್ಣ ಅಷ್ಟೇ, ಹಂಗ ಹಂಗಿಲ್ಲ ಅಂತಂದ್ರೆ ದುಡ್ಡಾರು ಕೊಟ್ಬಿಟ್ರೆ ಅನ್ನೋದು. ಕೊನೆಗೆ ಸರ್ ಆ ಮಾತು ಕೇಳಿಸ್ಕೊಂಡು ದುಡ್ಡು ಕೊಡ್ಲಿಲ್ಲ. ಇವತ್ತು ಚೆನ್ನಾಗಿದ್ದಾರೆ, ಚೆನ್ನಾಗಿರ್ಲಿ, ನಾನು ಯಾರಿಗೂ ಶಾಪ ಹಾಕೋಕ್ಕೂ ಹೋಗಲ್ಲ.
ಹ್ಮ್ ಹ್ಮ್
ಭಗವಂತ ಆಮೇಲೆ ನಮ್ಮ ಹಣೆ ಬರದಲ್ಲಿ ಎಷ್ಟು ಬರ್ದಿರ್ತಾನೆ ಅಷ್ಟೇ, ಅದ್ರ ಮೇಲೆ ನೀವು ಏನು ತಗೊಳಕ್ಕಾಗಲ್ಲ, ಕೊಡೋಕು ಸಿಗ್ಬೇಕು ಅಂತಿದ್ರೆ ಸಿಕ್ಕೇ ಸಿಗುತ್ತೆ, ಇಲ್ಲ ಅಂತಂದ್ರೆ ಇಲ್ಲ ಅಷ್ಟೇ.
ಇವತ್ತಿಗೂ ಕೊಟ್ಟಿಲ್ಲ ಅವರು.
ನಾನು ಇವತ್ತಿಗೂ ಕೊಟ್ಟಿಲ್ಲ, ನನ್ನ ಕಣ್ಮುಂದೆನೇ ಇದ್ದಾರೆ.
ಏ ಈಗ ಏನ್ ಅನ್ಸುತ್ತೆ ನಿಮ್ಗೆ ಇವತ್ತಿನ ಇಂಡಸ್ಟ್ರಿ ನೋಡಿದಾಗ?
ಹ್ಮ್ ಹ್ಮ್
ಈ ಮೊದಲು ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದವ್ರಿಗೆ ಇವಾಗ ಅವಕಾಶಗಳು ಬಹಳ ಕಡಿಮೆ ಆಗುತ್ತೆ. ಈಗ ಹೆಚ್ಚು ಸಿನಿಮಾದವರು ಕರೆಯಲ್ಲ ಹಳಬರ್ನ.
ಹ್ಮ್ ಹ್ಮ್
ಈಗ ಈಗೆಲ್ಲ ಒಂದು ಅವರವರದ್ದೇ ಟೀಮ್ಗಳ ತರ ಇಂಡಸ್ಟ್ರಿ ತುಂಬಾ ಬದಲಾಗಿದೆ.
ಹ್ಮ್
ಹಳಬರ್ನ ಯಾರು ಗುರುತಿಸಲ್ಲ ಅನ್ನೋದ್ರ ಬಗ್ಗೆ ಬಹಳಷ್ಟು ಕೇಳ್ತಾ ಇದೀವಿ. ಎಲ್ಲರೂ ಅಲ್ಲ, ಬಹಳಷ್ಟು ಜನ ಕಲಾವಿದರು ಈ ತರ ಆರೋಪ ಮಾಡೋದು ನೋಡಿದೀವಿ. ಸರಿ, ನಿಮ್ ನಿಮ್ಗೆ ಏನ್ ಅನುಭವ ಆಗಿದೆ?
ನನ್ಗೆ ನನಗೇನು ಅನಿಸ್ತಾ ಇಲ್ಲ. ಅದು ಏನು ಅಂತಂದ್ರೆ ಬದಲಾವಣೆ ಜಗದ ನಿಯಮ ಅಲ್ವಾ ಸರ್?
ಹ್ಮ್ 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 ಹ್ಮ್
ಇರ್ಲಿ ಹಂಗನ್ಬಿಟ್ಟು ನಾವು ಬದಲಾವಣೆ ಅಂತ ಅಂದ್ಬಿಟ್ಟು ಈಗ ಹಳೆ ಹಳೆ ಇವರೆಲ್ಲ ಹಳಬ್ರಾಗ್ಬಿಟ್ಟವ್ರೆ ಅಂತ ಅಂದ್ಬಿಟ್ಟು ಅವ್ರ ಟ್ಯಾಲೆಂಟೇ ಇಲ್ಲ ಅಂತಲ್ಲ.
ಹಾ.
ಈಗ ಹಂಸಲೇಖ ಅವ್ರು ಮ್ಯೂಸಿಕ್ ಮಾಡ್ತಾ ಇಲ್ಲ ಹಂಗಂದ್ರೆ ಅವ್ರ ಟ್ಯಾಲೆಂಟ್ ಅಲ್ವಾ?
ಹ್ಮ್
ಹಾ, ನಾನು ಹೇಳ್ತಾ ಇರೋದು ಹೊಸ ಹೊಸದು ಬಂದಾಗ ಹಳೆ ನೀರು ಹೋಗೇ ಹೋಗುತ್ತೆ ನಿಜ. ಆದ್ರೆ ಹಳೆ ನೀರು ಜೊತೆಗೆ ಹೊಸ ನೀರು ಇಟ್ಕೊಂಡು ಹೋಗಿ ಅಂತ ನಾನು ಅನ್ಕೊಂತ ಇರೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಡಿಮ್ಯಾಂಡ್ ಏನಿಲ್ಲ ಅದರಲ್ಲಿ. ಈಗ ನೀವೇನೋ ಒಂದು ಕ್ಯಾರೆಕ್ಟರ್ ಸೃಷ್ಟಿ ಮಾಡ್ಕೊಂಡಿರ್ತೀರಿ, ಏನೋ ನೀವೇ ಡೈರೆಕ್ಷನ್ ಮಾಡಿದ್ರೆ ನೀವೇ ಒಂದು ಕ್ಯಾರೆಕ್ಟರ್ ಸೃಷ್ಟಿ ಮಾಡ್ಕೊಂಡಿರ್ತೀರಿ. ಇದಕ್ಕೆ ಸಾಯಿನೇ ಆಪ್ಟು ಅಂತ ಅನ್ಕೊಂಡಿದ್ರೆ ನೀವು ನನ್ನ ಹತ್ರ ಬಂದು ಅಪ್ರೋಚ್ ಮಾಡ್ತೀರಿ ಅಲ್ವಾ, ಅಷ್ಟೇ.
ಹ್ಮ್ ಕರೆಕ್ಟ್.
ಅದು ಬಿಟ್ರೆ ಅದು ಬಿಟ್ರೆ ಇನ್ನು ಬೇರೆ ಇನ್ನೇನಿಲ್ಲ.
ಎಲ್ರಿಗೂ ಕೂಡ ಆ, ನಮಸ್ಕಾರಗಳು. ಆ, ಈ ನಮ್ಮ dailymadhyama ನಮ್ಮ ಸ್ನೇಹಿತ, ಸುಮಾರು ವರ್ಷದ ಆ, ಗೆಳೆಯ, ಆ, ಅಜಾತ ಶತ್ರು, ಆ, ಸದಾ ನಗುಮುಖದ ವ್ಯಕ್ತಿತ್ವ. ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಆ, ಅಶೋಕ್ ಅವರ ಆ, ಕನಸಿನ ಆ, ಕೂಸಿದು dailymadhyama. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ಆ, ನಾನು ಆ, ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ಆ, ನಮ್ಮ dailymadhyamaವನ್ನು ನಾವು ಬೆಳೆಸೋಣ. ಧನ್ಯವಾದ.